ತೀರ್ಮಾನ ಆಗಿರೋದು ಸೋಮವಾರ ಮಂಗಳವಾರ ಬುಧವಾರ ಮೂರು ದಿನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಅವರು ಯಾವ ಸಬ್ಜೆಕ್ಟ್ ರೇಜ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ ವಿರೋಧ ಪಕ್ಷದವರು ಅಲ್ಲ ವಿರೋಧ ಪಕ್ಷದವರು ಒಕ್ಕ ಬಗ್ಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ಸರ್ಕಾರದಿಂದ ಮತ್ತು ಅದು ಚರ್ಚೆನೂ ಮುಗ್ದಿಲ್ಲ ಅದು ಅದನ್ನು ತಗೋತಾರೋ ಇಲ್ಲ ಉತ್ತರ ಕರ್ನಾಟಕ ತಗೋತಾರೋ ಗೊತ್ತಿಲ್ಲ ನನಗೆ ಗೌರ್ಮೆಂಟ್ ಈಸ್ ರೆಡಿ ಉತ್ತರ ಕರ್ನಾಟಕ ಚರ್ಚೆಗೂ ರೆಡಿ ಇದೆ ಉತ್ತರ ಕೊಡೋಕ್ಕೂ ರೆಡಿ ಇದೆ ಆಯ್ತಪ್ಪ ಮಾಣಪ್ಪಾಡಿನ ಸ್ವತಃ ಇದರಲ್ಲಿ ಹೇಳಿದಾರಲ್ಲ ಹಿಂದೆ ಮತ್ತೆ ಏನು ಯಾವ್ದು ಸರಿ ಯಾವ್ದು ತಪ್ಪು ಈಗ ಮೊದಲು ಹೇಳದವ್ರು ರೀ ಮಾಣಪ್ಪಡಿ ಅದ್ರ ಮೇಲ್ತಾನೆ ನಾವು ರಿಯಾಕ್ಟ್ ಮಾಡಿರೋದು ಹಾ ಈಗ ಇಲ್ಲ ಅಂತಂದ್ರೆ ಏನು ಮಾಡ್ಬೇಕು ಹೇಳಿ ನೀವೇ ಹಾಂ ನಾವು ರಿಯಾಕ್ಟ್ ಮಾಡಿರೋದು ಸರಿಯಾಗಿದೆ ನನ್ನ ಪ್ರಕಾರ ಅವರು ನೂರ ಐವತ್ತು ಕೋಟಿ ಆಫರ್ ಮಾಡಿದ್ರು ಅಂತ ಅವರೇ ಹೇಳಿರೋದು ಹಾಂ ವಿಡಿಯೋ ರೆಕಾರ್ಡ್ನಲ್ಲಿ ಇದೆ ಅವರೇ ಮಾತಾಡಿರೋದು ಪ್ರೆಸ್ ಮೀಟಿಂಗ್ ಮಾಡಿ ಹೇಳಿರೋದು ಗೊತ್ತಾಯ್ತಾ ನಂಬರ್ ಒನ್ ನಂಬರ್ ಟು ಈಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆಫ್ಟರ್ ಮೆನಿ ಇಯರ್ಸ್ ಹಾಂ

ಯಾರು ಕ್ಷಮೆ ಕೇಳಬೇಕಾಗಿರೋರು ಯಾರು ಇತ್ಯರ್ಥ ಮಾಡ್ಲಿಲ್ಲ ಅವ್ರು ಕ್ಷಮೆ ಕೇಳಿಐ ನಾ ಈಗ ಅವ್ರು ಹೇಳಿದ್ದಾರೆ ನೋಡೋಣ ಈಗ ಅದನ್ನು ಪ್ರಸ್ತಾಪ ಚರ್ಚೆ ಮಾಡ